ಚೆನ್ನಾಗಿ ಕರ್ತಾಳ ಮಮ್ಮಿ ಅವನು ನಿಶು.
ಬೋರ್ಡೆ ಹೋದ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ತಮ್ಮನ್ನ ನೋಡಿ ಯಾವ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇರೋದು ಅಂತ ಅಂದ್ಬಿಟ್ಟು. ಗೌರಿ ಗಣೇಶ ಹಬ್ಬದ ವ್ಲಾಗ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಏನು ಅಂತ ಅಂದರೆ, ಗಣೇಶನ ಕರ್ಕೊಬರೋಕ್ಕಿಂತ ಮುಂಚೆ ಈ ರೀತಿ ಸೆಲೆಬ್ರೇಷನ್ ಎಲ್ಲ ಮಾಡ್ತಾ ಇರೋವಂಥದ್ದು ನಮ್ಮೂರಲ್ಲಿ. ಈ ಥರ ಗಣೇಶಂದು ಕಟೌಟ್ ಎಲ್ಲನೂ ಇದು ಮಾಡಿಸಿ ಬ್ಯಾಂಡ್ ಎಲ್ಲ ಬಾರಿಸಿ ದೇವ್ರನ್ನ ಗಣೇಶನ ಕರ್ಕೊಂಡು ಬರ್ತಾಯಿದ್ರು. ಸೊ ಅದ್ರದ್ದು ವ್ಲಾಗ್ನ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಜನಗಳೆಲ್ಲ ಬಂದು ತುಂಬಿದ್ರು ಗೊತ್ತಾ ಗಣೇಶನ ಮತ್ತು ಗೌರಿನ ಕರ್ಕೊಬರ್ಬೇಕಾದ್ರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ನಿಶು ಕೂಡ ಅವ್ರ ಪಪ್ಪನ ಜೊತೆ ಹೋಗ್ಬಿಟ್ಟು ಅಲ್ಲಿ ನೋಡ್ತಾ ಇದ್ದ ನಿಂತ್ಕೊಂಡು ಅವನು ರಾಮಂದ್ರ ದೇವಸ್ಥಾನ ಹತ್ರ ಬ್ಯಾಂಡ್ ಎಲ್ಲ ಬಾರಿಸ್ತಿದ್ರಲ್ಲ ಅದನ್ನೆಲ್ಲ ನೋಡ್ಕೊಂಡು ಅವನು ನಿಂತಿದ್ದ. ಸೊ ನೆಕ್ಸ್ಟ್ ಇವಾಗ ನಾನು ನೆಕ್ಸ್ಟ್ ಅದ್ರ ನಾಳೆಗೆ ನಾನೀಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗೌರಿ ಹಬ್ಬದ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ನಾನು ಈ ರೀತಿ ಡಿಸೈನಲ್ಲಿ ರಂಗೋಲಿನ ಹಾಕಿರುವಂಥದ್ದು. ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ ಕೂಡ. ನೋಡ್ತಾ ಇರ್ಬೋದು ನೀವು ಯಾವ ಯಾವ ಡಿಸೈನಲ್ಲಿ ನಾನು ರಂಗೋಲಿನ ಬಿಡಿಸಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ರಂಗೋಲಿ ಎಲ್ಲ ಬಿಡಿಸ್ದೆ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆಚೆ ರಂಗೋಲಿ ಎಲ್ಲ ಹಾಕಾಯ್ತು. ಆಮೇಲೆ ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗಿತ್ತು. ಮನೆ ಒರೆಸ್ಬೇಕಾಗಿತ್ತು. ಸೊ ಮನೆ ಎಲ್ಲ ಕ್ಲೀನ್ ಮಾಡಬೇಕಲ್ವ, ರಾತ್ರಿನೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲನೂ ತೊಳೆದು ಜೋಡಿಸಿ ಮಡಿಕೊಂಡಿದ್ದೆ. ಸೊ ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಕೆಲಸ ಬೇಗ ಜಲ್ದಿ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಕಸ ಗುಡಿಸಿ ಮನೆ ಒರೆಸ್ದೆ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ನಿಶು ನೋಡ್ತಾ ಇರ್ಬೋದು, ಅವ್ರ ಪಪ್ಪ ಕರ್ಕೊಂಡು ಹೋಗಿದ್ರು ಕಟಿಂಗ್ ಮಾಡಿಸ್ಕೊ ಬರ್ತೀನಿ ಅಂತ ಅಂದ್ಬಿಟ್ಟು. ಎಷ್ಟು ಸೈಲೆಂಟಾಗಿ ಅಲ್ಲಿ ಕಟಿಂಗ್ ಮಾಡಿಸ್ಕೊಂಡಿದ್ದಾನೆ ಅಂದರೆ ಅವ್ರ ಪಪ್ಪ ವೀಡಿಯೋ ಮಾಡ್ಕೊಂಡು ಬಂದಿದ್ರು. ನೋಡ್ಬಿಟ್ಟು ನನಗೆ ತುಂಬ ಖುಷಿ ಆಯಿತು. ಏನಂದರೆ ಮುಡಿ ಕೊಡೋಕೆ ಹೋದಾಗ ತುಂಬ ಅಳ್ತಿದ್ದ ಅವನು, ಆದರೆ ಕಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಕಟಿಂಗ್ ಮಾಡಿಸ್ಕೊಂಡ ಅವನು. ನೆಕ್ಸ್ಟ್ ಎಲ್ಲ ಮನೆಯೆಲ್ಲನೂ ಕ್ಲೀನ್ ಮಾಡಿ ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ದೀಪ ಸಾದ ಅಂದ್ಬಿಟ್ಟು ದೀಪ ಎಲ್ಲನೂ ಹಸಿ ಪೂಜೆ ಎಲ್ಲನೂ ಮಾಡಿದೆ. ಸೊ ದೇವ್ರ ನಾಮ ಹಾಕೊಂಡು ಪೂಜೆ ಮುಗಿಸ್ದೆ. ನೆಕ್ಸ್ಟ್ ಅದಾದಮೇಲೆ ಬಳೆಯವ್ರು ಬಂದಿದ್ರು, ಹಬ್ಬ ಅಲ್ವಾ, ಗೌರಿ ಹಬ್ಬ ಬೇರೆ, ಬಳೆ ತಗೊಡ್ತೀನಿ ಅಂತ ಅಂದರು ಅಮ್ಮ. ಸೊ ಅದಕ್ಕೋಸ್ಕರ ಇಲ್ಲಿ ಬಳೆ ತೆಗೆಸ್ಕೊತಿದ್ದೆ. ನೆಕ್ಸ್ಟ್ ನಂದು ಬಂದ್ಬಿಟ್ಟು ಸೀರೆ, ಅವತ್ತು ಗೌರಿ ಹಬ್ಬಕ್ಕೆ ಗೌರಿ ಗುಡಿಗೆ ಹೋಗೋಕ್ಕೆ ಸೀರೆ ಉಟ್ಕೊಳ್ಳೋದ ಅಂತ ಅಂದ್ಬಿಟ್ಟು ಸೀರೆನ ಉಟ್ಕೊಂಡು ನೆಕ್ಸ್ಟ್ ಇಲ್ಲಿ ಗೌರಿ ಗುಡಿಗೆ ಹೊರಟ್ವಿ ನಾವು. ಎಷ್ಟು ಮುದ್ದಾಗಿ ಕಾಣಿಸ್ತಿತ್ತು ಅಂದರೆ ಗೌರಿ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು, ಅಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು ಗೌರಿನ. ಅಲ್ಲಿಂದ ಪೂಜೆ ಕೈಯೆಲ್ಲ ಮುಕ್ಕೊಂಡು ಬಂದ್ವಿ. ಇಲ್ಲಿ ಆಚೆ ಒಬ್ರ ಅಜ್ಜಿ ಆ ಗೌರಿ ಎಳೆನ ಕಟ್ತಿದ್ರು. ಅಲ್ಲಿ ಗೌರಿ ಎಳೆನ ಕಟ್ಟಿಸ್ಕೊಂಡು ಮಮ್ಮಿನೂ ಬೇಕು ಸ್ವಲ್ಪ ಒಂದು ಗೌರಿ ಎಳೆನ ತಗೊಂಡ್ ಬಾ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂತ ಅಂದ್ರು. ಸೊ ಮಮ್ಮಿಗೂ ಕೂಡ ಗೌರಿ ಎಳೆನ ಇಸ್ಕೊಂಡು ಆ ಪಕ್ಕದಲ್ಲೇ ಗಣಪತಿ ದೇವಸ್ಥಾನ ಇತ್ತು.
ಗಣಪತಿ ನೋಡ್ಬಿಟ್ಟು ಪೂಜೆ ಎಲ್ಲ ಮಾಡ್ತಿದ್ರು. ಆರತಿ ಎಲ್ಲ ತಗೊಂಡು ನೆಕ್ಸ್ಟ್ ಇವಾಗ ಕೈ ಮುಕ್ಕೊಂಡು ಮನೆಗೆ ಹೊರಡೋದ ಅಂದ್ಬಿಟ್ಟು ಹೊರಡ್ತಿದ್ವಿ. ನಿಶು ನೋಡ್ತಿರ್ಬೋದು ನೀವು, ಅವ್ನು ಯಾವ ರೀತಿ ಹಡ್ ಬೀಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು.
ಇಲ್ಲಿ ಪಪ್ಪ ಹತ್ರ ಕೂಲಿಂಗ್ ಗ್ಲಾಸ್ ಇಸ್ಕೊಳ. ನಿಶು, ನಿಶು, ನಿಶ್ಚಿತ್, ನಿಶ್ಚಿತ, ಏ ಬಟ್ಟೆ ಕೊಳೆ ಆಯ್ತದೆ.
ಬೆಳಿಗ್ಗೆ ನಾಷ್ಟಕ್ಕೆ ಬಂದ್ಬಿಟ್ಟು ಬಾತು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ರು. ಅಮ್ಮನೇ ಮಾಡಿದ್ರು. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತಲ್ಲ, ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ಅಷ್ಟರಲ್ಲಿ ನಾನು ನಾಷ್ಟ ರೆಡಿ ಮಾಡಿರ್ತೀನಿ ಅಂತ ಅಂದರು. ಸೊ ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲಿಂದ ಬಂದ್ವಿ. ನಾಷ್ಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿಂದ ನೆಕ್ಸ್ಟ್ ಇವಾಗ ಮಮ್ಮಿ ಮನೆಗೆ ಹೊರಡ್ತಾ ಇದ್ದೀವಿ. ಗೌರಿ ಗಣೇಶ ಹಬ್ಬಕ್ಕೆ ಕರೆದಿದ್ರು ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಇವಾಗ ಮಮ್ಮಿ ಮನೆಗೆ ಹೋಗೋದ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ನಿಶುಗೆ ತುಂಬ ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ ಕಾರಲ್ಲಿ ಹೋಗ್ತಾ ಹೋಗ್ತಾ. ನಿದ್ದೆ ಟೈಮ್ ಬೇರೆ ಬಂದಿತ್ತು ಅವನಿಗೆ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಿದ್ನಲ್ಲ, vlog ಮಾಡ್ಕೋತಿದ್ನಲ್ಲ, ಅವಾಗ ಅವ್ರ ಪಪ್ಪ ಅವನಿಗೆ ರೇಗಿಸ್ತಾ ಇದ್ರು. ಸೊ ಎದಳು ಅಂತ ಅಂದ್ಬಿಟ್ಟು, ಇಲ್ಲಿ ನೋಡು ರೇಣುಮ್ಮ ಮನೆ ಹೊತ್ತು ಚಿಕ್ಕಿ ಬಂದ್ಲು ನೋಡು ಇಲ್ಲಿ ಅಂದ್ಬಿಟ್ಟು ಅವ್ನಿಗೆ ನಿದ್ದೆ ಮೂಡು ಹೋಗ್ಲಿ ಅಂದ್ಬಿಟ್ಟು ಅವ್ರ ಪಪ್ಪ ಮಾತಾಡಿಸ್ತಿದ್ರು. ಹಾಗೇನೆ ನೋಡ್ತಾ ಇರ್ಬೋದು ಅವ್ನು ಹೆಂಗೆ ಕೂತಿದ್ದಾನೆ ಅಂತ ಅಂದ್ಬಿಟ್ಟು. ಕೂಲಿಂಗ್ ಗ್ಲಾಸ್ ಹಾಕೊಳ್ಳೋ ಅಂದ್ಬಿಟ್ಟು ಕೊಟ್ಟೆ, ಅವನು ಹಾಕೊಳ್ದೇನೆ ಅಲ್ಲೇ ಮಡಿಕೊಂಡು ತೂಗುಡಿಸ್ತಾ ಇದ್ದ. ಅಷ್ಟರಲ್ಲಿ ಮಮ್ಮಿ ಮನೆಗೆ ಕೂಡ ಹೊರಟ್ವಿ. ಹೋಗೋ ಅಷ್ಟರಲ್ಲಿ ಮಮ್ಮಿ ಕೂಡ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು, ಒಬ್ಬಟ್ಟು ಮಾಡ್ತಾಯಿದ್ರು. ಒಬ್ಬಟ್ಟು ಹಾಕೊಡು ಅವ್ರಿಗೆ ಅಂತ ಅಂದರು. ಸೊ ಅವ್ರಿಗೆ ಒಬ್ಬಟ್ಟು ತಗೊಂಡು ಹೋಗ್ತಾ ಇದ್ದೆ. ಅವರು ಕೂಡ ಫೋನ್ ನೋಡ್ತಾ ಮಲಿಕೊಂಡಿದ್ರು.
ಎಲ್ಲೋದೆ ನಿಶು? ತಾಳಿ ಒಬ್ಬಟ್ಟು. ನಿಶು ಒಬ್ಬಟ್ಟು ತಿನ್ ಬಾ ತಾಳಿ. ಚೆನ್ನಾಗಿರ್ತಲ್ಲ ಮಮ್ಮಿ ಅವನು ನಿಶು.
ಯಾರು? ಚೆನ್ನಾಗಿ ಕಾಣ್ತಾವನೆ.
ಅದು ಇದು ವಿಡಿಯೋ ಕಾಲಲ್ಲಿ ಒಂಥರ ಕಾಣಿಸ್ತಿದ್ದ,
ಹಾಂ, ವಿಡಿಯೋ ಕಾಲಲ್ಲಿ ಒಂಥರ ಕಾಣಿಸ್ತಿದ್ದ, ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ತಾನೆ. ಏನು?
ಸೇಮ್ ಪೆಂಗ ಅಂತೆ.
<laughs>
ಎಲ್ಲೋದೆ ನಿಶು?
ಒಬ್ಬಟ್ಟೆಲ್ಲ ತಿಂದಾಯಿತು. ಒಬ್ಬಟ್ಟೆಲ್ಲ ತಿಂದಾದ್ಮೇಲೆ ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ. ಮಮ್ಮಿ ಜೊತೆ ನಾನು ಸ್ವಲ್ಪ ಹೊತ್ತು ಕೂತಿದ್ದು, ಮಾತಾಡ್ತಾ ಕೂತಿದ್ದೆ. ಅದಾದಮೇಲೆ ಊಟಕ್ಕೆ ಹಾಕ್ಕೊಡು ಅಂತ ಹೇಳಿದ್ರು. ಅಡುಗೆ ಎಲ್ಲ ಮಾಡಿ ಮಡಗಿದ್ರು ಮಮ್ಮಿ. ಊಟಕ್ಕೆ ಹಾಕ್ಕೊಡು ಅಂತ ಹೇಳಿದ್ರಲ್ಲ, ಟೈಮ್ ಕೂಡ ಆಗಿತ್ತು, 3 ಗಂಟೆ ಏನೋ ಆಗಿತ್ತು ಅನಿಸುತ್ತೆ. ಸೊ ಊಟಕ್ಕೆ ಬನ್ನಿ ಅಂತಂದೆ. ನಿಶುದು ಊಟ ಎಲ್ಲ ಆಗಿತ್ತು, ಅವ್ನಿಗೆ ಊಟ ಮಾಡಿಸ್ಬಿಟ್ಟಿದ್ದೆ ನಾನು ಮುಂಚೆನೇ. ಊಟ ಮಾಡಿಸಾದ್ಮೇಲೆ ಅವ್ರಿಗೂ ಊಟ ಹಾಕ್ಕೊಡ್ತಾ ಇದ್ದೀನಿ ಇವಾಗ. ತಶಿಗೆ ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತಂದೆ, ಅವ್ಳು ವೀಡಿಯೋ ಮಾಡಿಕೊಡ್ತಾ ಇದ್ಲು. ಅಡುಗೆ ಬಂದ್ಬಿಟ್ಟು ಅಡುಗೆಗೆ ಮಮ್ಮಿ ಕೋಸಂಬರಿ ಮಾಡಿದರು, ಹಾಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡಿದರು, ಮತ್ತು ಹಾಗೆ ಬೇಳೆ ಸಾಂಬಾರು ಮತ್ತು ಅನ್ನ ಮಾಡಿದರು.
ಅವನು ನಿಶು ನೋಡ್ತಾ ಇರ್ಬೋದು, ನಾನೇ ಊಟ ಮಾಡ್ತಾ ಇರಲಿ ಇಲ್ಲಾಂದರೆ ನಮ್ಮ ಮನೆಯವರೇ ಊಟ ಮಾಡ್ತಾ ಇರಲಿ, ಅವ್ನು ಬಂದು ತೊಡೆ ಮೇಲೆ ಕೂತ್ಕೊಳ್ಳೇಬೇಕು. ಸೊ ಅವನು ಕೂತ್ಕೊಂಡು ಅವ್ರ ಪಪ್ಪ ಊಟ ಮಾಡ್ತಾ ಇರ್ಬೇಕಾದ್ರೆ ಹೋಗಿ ಅವನು ತೊಡೆ ಮೇಲೆ ಕೂತಿದ್ದ. ನೋಡ್ತಾ ಇರ್ಬೋದು ಇವಾಗ ಅವ್ರಿಗೆ ಅಡುಗೆ ಬಡಿಸ್ತಾ ಇದ್ನಲ್ಲ, ಏನೇನೋ ಮಾಡಿದ್ರು ಅದನ್ನ ವಿಡಿಯೋ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ರು. ನಿಮ್ಮನ್ನು ವಿಡಿಯೋ ಮಾಡ್ಕೊಳ್ಳಲ್ಲ, ಬರೀ ತಟ್ಟೆಲಿ ಊಟ ಎಲ್ಲ ಬಡಿಸ್ತಾ ಇರೋದನ್ನ ಮಾಡ್ಕೋತೀನಿ ಅಷ್ಟೇ ಅಂತ ಅಂದೆ. ಅಷ್ಟರಲ್ಲಿ ನಿಖಿಲ್ ಕೂಡ ಬಂದ. ನಮ್ಮ ಮಮ್ಮಿನ ಅಜ್ಜಿ ಮನೆ ಕರ್ಕೋಗ್ಬೇಕಾಗಿತ್ತಲ್ಲ, ಸೊ ಅದಕ್ಕೋಸ್ಕರ ಬಂದಿದ್ದ ಕರ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಅವನ್ನ ಹಾಗೆ ಮಾತಾಡಿಸ್ಬಿಟ್ಟು ಬಾ ಕುತ್ಕೋ ಊಟ ಹಾಕ್ಕೊಡ್ತೀನಿ ಅಂತ ಅಂದೆ. ಅವನು ನಿಶುನ ಮಾತಾಡಿಸ್ತಾ ಇದ್ದ, ಎಲ್ಲೋ ಕಟಿಂಗ್ ಮಾಡಿಸ್ದೆ ಅಂತ ಅಂದ್ಬಿಟ್ಟು ಅವನ್ನ ಮಾತಾಡಿಸ್ತಿದ್ದ. ಅವನು ಕೂಡ ಊಟ ಮಾಡ್ಕೊಂಡು ಮಮ್ಮಿನ ಕರ್ಕೊಂಡು ಹೋದ್ರು. ಸಂಜೆಗೆ ಕರ್ಕೊಂಬನ್ನಿವಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದ ನಮ್ಮ ಮನೆಯವ್ರಿಗೆ. ನಾವು ಕೂಡ ಒಂದು 5 ಗಂಟೆ ಅಷ್ಟೊತ್ತಿಗೆ ಅಜ್ಜಿ ಮನೆಗೆ ಹೊರಟ್ವಿ. ಅವರು ಗಣೇಶ ಹಬ್ಬಕ್ಕೆ ಮಹದೇಶ್ವರನ ಬಟ್ಲನ್ನ ಓಡಿಸ್ತಾರೆ. ಸೊ ಅಲ್ಲಿಗೆ ಹೋದ್ವಿ. ನಿಶುಗೆ ಮುನ್ನ ಸಿಕ್ಬಿಟ್ಟ. ಅವ್ನು ನೋಡ್ಬಿಟ್ಟು ಅವನ್ನ ಮಾತಾಡಿಸ್ತಾ ಇದ್ದ ಅವನ ಜೊತೆ ಆಟ ಆಡ್ಕೊಂಡು. ಅವ್ನು ನೋಡ್ತಾ ಇರ್ಬೋದು ಹೇಗೆ ಕೂತಿದ್ದಾನೆ ಅಂದ್ಬಿಟ್ಟು. ನಮ್ಮ ಅಕ್ಕನ ಮಗ. ನಾನು ಆಲ್ರೆಡಿ ಒಂದಷ್ಟು ವ್ಲಾಗ್ಸ್ಗಳಲ್ಲಿ ನಾನು ತೋರಿಸಿದ್ದೀನಿ ಕೂಡ ನಿಮಗೆ. ಆಟ ಆಡ್ತಾ ಇದ್ದ ಅವನ ಜೊತೆ. ನೀವು ನೋಡ್ತಾ ಇರ್ಬೋದು ತುಂಬ ತಲೆಟೆ ಆಗ್ಬಿಟ್ಟಿದ್ದಾನೆ ಇವನಂತೂ ಮುನ್ನ. ಹೋಗಿ ಹೋಗಿ ಕೆಣಕ್ತಿದ್ದ ನಿಶುನ. ನೋಡ್ತಾ ಇರ್ಬೋದು ಹೇಗೆ ಆಟ ಆಡ್ತಾ ಇದ್ದಾನೆ ಅವನು ಅಂದ್ಬಿಟ್ಟು, ಏನು ಮಾಡ್ತಾ ಇದ್ದಾನೆ ಕಿತಾಪತಿ ಅವನು ಅಂತ ಅಂದ್ಬಿಟ್ಟು.
ನಿಶು ಏನಂತವನೆ?
ಏನ್ ಮಾಡ್ತ ಪಾಪು? ಅಂಕಣ್ಗಾಕುತ್ತಾ?
ಹಾಯ್ ಮಾಡಿದೆ. ದಿವ್ಯ ಚಿಕ್ಕಿ ಬರಲ್ಲ, ದಿವ್ಯ ಚಿಕ್ಕಿ ಕೇಳ್ತಾವನೆ.
ಹ್ಮ್. ನಂದು ಹಾಕ್ಬಿಡ. ಜಶ್ವಿತ್ ಹಾಯ್. ದಿಯ ಚಿಕ್ಕಿ ಯಾವಾಗ ಬರ್ತಾಳೆ?
ಹಾಗೆ ಅಜ್ಜಿ ಮನೆಗೆ ಎಲ್ಲರೂ ಕೂಡ ಬಂದಿದ್ರು. ಅಕ್ಕ ಅವರು ಎಲ್ಲ ಬಂದಿದ್ರು. ಸೊ ದೊಡ್ಡಮ್ಮ ಆಗಿರ್ಬೋದು ಅವರೆಲ್ಲ ಬಂದಿದ್ರು. ಬೋಂಡ ಮಾಡ್ತಾಯಿದ್ರು ನಮ್ಮ ಅಕ್ಕ. ಸೊ ಹಾಗೆ ನಮ್ಮ ಮಾಮ ನಮ್ಮ ಮನೆಯವ್ರ ಜೊತೆ ಮಾತಾಡಿಸ್ತಾ ಕೂತಿದ್ರು. ಅವ್ರಿಗೆ ಟೀ ಕೊಡು ಅಂತ ಅಂದರು ಅತ್ತೆ. ಅವಾಗ ತಗೊಂಡೋಗಿ ಅವ್ರಿಗೆ ಟೀ ಕೊಟ್ಟೆ ನಾನು. ಅದನ್ನು ವೀಡಿಯೋ ಮಾಡ್ಕೋತಿದ್ಕೆ ನಗ್ತಾ ಇದ್ರು ಅವರು. ಟೀ ತಗೊಂಡೋಗಿ ಕೊಟ್ನಲ್ಲ ಅದನ್ನು ವೀಡಿಯೋ ಮಾಡ್ಕೋತಾ ಇದ್ನ, ಅದು ನೋಡ್ಬಿಟ್ಟು ಇದನ್ನು ವೀಡಿಯೋ ಮಾಡ್ಕೋಬೇಕಾ ಅಂದ್ಬಿಟ್ಟು ಅವರು ನಗ್ತಾ ಇದ್ರು. ಸೊ ಬೋಂಡ ಎಲ್ಲ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ರು. ಈರುಳ್ಳಿ ಎಲ್ಲ ಕಟ್ ಮಾಡಿ ಕಡಲೆ ಹಿಟ್ಟೆಲ್ಲನೂ ಹಾಕಿ ಕಲಿಸ್ತಾ ಇದ್ರು ಅವರು. ಇಲ್ಲಿ ತೊಗೊಂಬಂದು ಅವ್ರಿಗೆ ಟೀ ಕೊಟ್ಟೆ. ನಿಶು ನೋಡ್ತಾ ಇರ್ಬೋದು, ಟೀ ಕುಡಿಯೋಕ್ಕೂ ಕೂಡ ಬಿಡಲ್ಲ ಅವನು, ಅಷ್ಟು ತೊಂದರೆ ಕೊಡ್ತಾನೆ ಅವನು. ಹಾಗೆ ಮುನ್ನ ಡ್ಯಾನ್ಸ್ ಮಾಡ್ತಾ ಇದ್ನಲ್ಲ, ಅವನ್ನ ನೋಡ್ತಾ ನಿಂತಿದ್ದ ನಿಶು. ಹಾಗೆ ಜಶ್ವಿತ್ ಬಂದ್ಬಿಟ್ಟು ಸ್ಕೂಲಿಂದ ಹೋಮ್ವರ್ಕ್ ಕೊಟ್ಟಿದ್ರು, ಅದನ್ನ ಹೋಮ್ವರ್ಕ್ ಬರೀತಾ ಕೂತಿದ್ದ ಅವನು.
ಅಯ್ಯಪ್ಪ ಅಯ್ಯಪ್ಪ,
ನಡೀತಾನಾ? ಬುಂಡೆ ಹೊಡೆದೋಯ್ತದೆ ಕಣ್ಲಾ. ಪಾಪು ಹೆಂಗೆ ಮಾಡಿದ್ದು, ಹೆಂಗ ಮಾಡಿದ್ ತೋರ್ಸು. ಆಮೇಲೆ ಹೆಂಗ್ ಮಾಡ್ತದ, ಹೆಂಗ್ ಡ್ಯಾನ್ಸ್ ಮಾಡ್ತದ ನಿಶು, ಡ್ಯಾನ್ಸ್ ಹೆಂಗ್ ಮಾಡ್ತದ ನಿಶ್ಚಿತ್?
ಓಡಾಯ್ತಾ ನೀರು ಹಿಡ್ಕೊತಾನೆ.
ನಿಶು ಓ ಮಮ್ಮಿ, ಅಲ್ಲಿ ಕೈ ಕಾಣು ಎಷ್ಟು ಹುಡುಕ್ತೆ ಗೊತ್ತಾ ನಾನು ಮನೇಲಿ ಎಲ್ಲೂ.
ನಿನ್ನ ಹೆಸ್ರೇನು ಹೇಳು ಮತ್ತೆ.
ನಿಶ್ಚಿತ್ ನಿಶ್ಚಿತ್ ನಿಶ್ಚಿತನು.
ಹೋಗಲೇ, ಬರ್ಬೇಡ.
ಹಾಗೆ ಮತ್ತೆ ಗೌರಿ ಹಬ್ಬದಲ್ಲಿ ತುಂಬ ಮಳೆ ಬೇರೆ ಬರ್ತಾಯಿತ್ತು, ಗಣೇಶ ಹಬ್ಬದಲ್ಲೂ ಕೂಡ ಮಳೆ ಬರ್ತಾಯಿತ್ತು. ಹಾಗೆ ಮಮ್ಮಿ ಇಲ್ಲಿ ಒಬ್ಬಟ್ಟು ತಂದಿದ್ರು, ಅದಾದಮೇಲೆ ಒಬ್ಬಟ್ಟು ತಿಂತ ಕೂತಿದ್ವಿ. ಹಾಗೆ ಇಲ್ಲಿ ಮಾಮ ನಿಶುಗೆ ರೇಗಿಸ್ತಿದ್ರು, ಇದರಲ್ಲಿ ಡಿಶು ಮಾಡಿಬಿಡ್ತೀನಿ ನಿನಗೆ ಅಂತ ಅಂದ್ಬಿಟ್ಟು ಅವನಿಗೆ ಆಟ ಆಡಿಸ್ತಾ ನಿಂತಿದ್ರು. ನೋಡ್ತಾ ಇರ್ಬೋದು ನಿಶುನ ನೀವು.
ನೀನು ಒಬ್ಬಟ್ಟು ಕೊಡು ಒಂದೇ.
ವಿಡಿಯೋ ಮಾಡ್ಕೊತಾಳೆ ಕಣೆ ಅವಳು. ಕ್ಲಾರಿಟಿನೇ ಇಲ್ವಲ್ಲೇ ಮಂಕು.
ಯಾರು ಹೇಳಲಿಲ್ಲ ಮುನ್ನ, ಇವರೆಲ್ಲ ಬ್ಯಾಡ್. ಹೊಡೆದ್ಬಿಡ್ಬೇಕು ಒಬ್ಬೊಬ್ರಿಗೂ ಕಡ್ಡಿ ತಗೊಂಡು.
ಏ ಬಿಡು ಪಿಂಕಿ ಅದನ್ನವೇ. ಹಾಗೆ ಅಜ್ಜಿ ಮನೆಯಲ್ಲಿ ಮಲೆ ಮಹದೇಶ್ವರಕ್ಕೆ ಬಟ್ಲು ಓಡಿಸ್ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಅವರು ಕಜ್ಜಾಯ ರೆಡಿ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಮಮ್ಮಿ ಮತ್ತು ದೊಡ್ಡಮ್ಮ ಮತ್ತು ಅಮ್ಮ ಮೂರು ಜನ ಸೇರ್ಕೊಂಡು ಅವರು ಕಜ್ಜಾಯ ರೆಡಿ ಮಾಡ್ಕೊತಾ ಇದ್ರು. ನಾವು ನಮ್ಮ ಮಕ್ಕಳು ನೋಡ್ಕೊಳ್ಳೋದೇ ಒಂದು ಕೆಲಸ ಆಗೋಗಿತ್ತು. ನಿಶುನ ಮತ್ತು ಲಡ್ಡುನ ಮುನ್ನುನ ನೋಡಿಕೊಂಡು ಮೇಲ್ಗಡೆ ಆಟ ಆಡಿಸ್ತಾ ನಿಂತಿದ್ವಿ ನಾನು ಮತ್ತು ತಶು ಇಬ್ರು. ಮಮ್ಮಿ ಮತ್ತು ದೊಡ್ಡಮ್ಮ ಹಾಗೆ ಅಮ್ಮ ಮೂರು ಜನ ಸೇರಿಕೊಂಡು ಕಜ್ಜಾಯ ರೆಡಿ ಮಾಡ್ಕೋತಾ ಇದ್ರು. ನಿಶು ರೂಮ್ಗೆ ಓಡಿ ಓಡಿ ಹೋಗ್ತಿದ್ದ, ಅವನ್ನ ಎತ್ಕೊಂಡು ಬರೋದೇ ಆಗ್ತಿತ್ತು ನನಗೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಆ ಕಜ್ಜಾಯ ಎಲ್ಲನೂ ಎಣ್ಣೆಲಿ ಕರೆದ್ಬಿಟ್ಟು ಒಂದು ಪ್ಲೇಟ್ಗೆ ಅವರು ಹಾರೋದಕ್ಕೆ ಇಡ್ತಾಯಿದ್ರು. ಹಾಗೆ ಇಲ್ಲಿ ಮೇಲ್ ಬಂದಿದ್ವಲ್ಲ, ಹಾಗೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಿತ್ತು ಕತ್ಲೆಯಲ್ಲಿ. ಅದನ್ನು ಹಾಗೆ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಸ್ವಲ್ಪ, ಹಾಗೆ ಇರಲಿ ಅಂತ ಅಂದ್ಬಿಟ್ಟು, ಚೆನ್ನಾಗಿ ಕಾಣಿಸ್ತಿತ್ತಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ರಾತ್ರಿ ಮನಿಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಚಾಪೆ ಎಲ್ಲ ಹಾಸ್ಬಿಟ್ಟು ಹಾಸಿಗೆ ಎಲ್ಲನೂ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ವಿ, ಮನಿಕೊಳ್ಳೋದ ಅಂತ ಅಂದ್ಬಿಟ್ಟು. ಹಾಗೆ ನಿಶು ಬಂದ್ಬಿಟ್ಟು 11 ಗಂಟೆ 12 ಗಂಟೆ ಆದರೂ ಅವನು ಮನ್ಗಿರ್ಲಿಲ್ಲ. ಸೊ ಮನಿಕೋತಿದ್ದ ಬೇಗನೆ. ಅಂದರೆ ನಾಳೆಗೆ ಗಣೇಶ ಹಬ್ಬದ ದಿನ ಸ್ವಲ್ಪ ಅಡುಗೆ ಎಲ್ಲ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಈರುಳ್ಳಿ ಅದೆಲ್ಲನೂ ಬಿಡಿಸ್ಕೊಳ್ಳೋದ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ರು. ಮಮ್ಮಿ ಆಗಿರ್ಬೋದು, ಅಮ್ಮ, ದೊಡ್ಡಮ್ಮ ಮೂರು ಜನನೂ. ಅದಕ್ಕೋಸ್ಕರ ನಿಶು ಲೇಟಾಗಿ ಮನಿಕೊಂಡ. ನೆಕ್ಸ್ಟ್ ಆದ್ರೆ ನಾಳೆಗೆ ಗಣೇಶ ಹಬ್ಬದ ವ್ಲಾಗ್ನ ನಾನು ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಅಕ್ಕ ನೋಡ್ತಾ ಇರ್ಬೋದು, ರಂಗೋಲಿ ಡಿಸೈನ್ ಯಾವ ರೀತಿ ಹಾಕ್ತಾ ಇದ್ದಾಳೆ ಅವಳು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ರಂಗೋಲಿನೇ ಬಿಡ್ತಾಳೆ ನಮ್ಮ ಅಕ್ಕ ಪ್ರಿಯಾಂಕಾ. ಭವ ಅವ್ರದ್ದು vlog ಹೆಸರೇ ಬರ್ತಾ ಇಲ್ಲ ನನಗೆ ಕರೆಕ್ಟಾಗಿ ಹೇಳೋದಕ್ಕೆ. ಸೊ ನೋಡ್ತಾ ಇರ್ಬೋದು, ಅವಳು ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾಳೆ. ಇಬ್ರೂ ತುಂಬ ಚೆನ್ನಾಗಿ ರಂಗೋಲಿ ಆಗಿರ್ಬೋದು, ಮೆಹಂದಿ ಎಲ್ಲ ಚೆನ್ನಾಗಿ ಹಾಕ್ತಾರೆ ಅವರು. ಹಾಗೆ ನೋಡ್ತಾ ಇರ್ಬೋದು ನೀವು. ಮುನ್ನನ್ನ ಕರ್ಕೊಂಡು ನಿಂತಿದ್ಲು ನಮ್ಮ ಅಕ್ಕ ಇನ್ನೊಬ್ಳು. ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಆಗಿದ್ವಿ. ಇಲ್ಲಿ ನಮ್ಮ ಅಜ್ಜಿ ಮತ್ತು ನಮ್ಮ ಮಮ್ಮಿ ಇಬ್ಬರು ಸೇರಿಕೊಂಡು ಅಡುಗೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ರು. ಇಲ್ಲಿ ಕಡಲೆಕಾಳ್ದು ಪಲ್ಯ ಮತ್ತು ಹಾಗೆ ಇಲ್ಲಿ ಪಾಯಸ ಮಾಡ್ತಾಯಿದ್ರು. ಬಾತ್ಗೆ ಅಂದ್ಬಿಟ್ಟು ಟೊಮೆಟೊ ಅದೆಲ್ಲನೂ ಕಟ್ ಮಾಡ್ತಾಯಿದ್ರು ನಮ್ಮ ಅಜ್ಜಿ. ಹಾಗೆ ನಿಶುನ ಮತ್ತು ಮುನ್ನುನ ಇಬ್ಬರನ್ನೂ ಕೂಡ ಮಲಗಿಸಿದ್ವಿ. ಅವ್ರದ್ದು ನಿದ್ದೆ ಟೈಮ್ ಆಗಿತ್ತಲ್ಲ, ಅದಕ್ಕೋಸ್ಕರ ಇಬ್ಬರನ್ನೂ ಮಲಗಿಸಿದ್ವಿ ನಾವು. ನಿದ್ದೆ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು ಅವರು ಅಂತ ಅಂದ್ಬಿಟ್ಟು, ಇಲ್ಲ ಅಂದರೆ ಪೂಜೆ ಟೈಮಲ್ಲಿ ಆಗಿರ್ಬೋದು, ಅವಾಗ ಏನಾದರೂ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಬ್ಬರನ್ನೂ ಮಲಗಿಸಿದ್ವಿ. ಹಾಗೆ ಇಲ್ಲಿ ಶಾಮ್ಗೆನ ರೆಡಿ ಮಾಡ್ತಾಯಿದ್ರು. ನಿಶು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಮಲಗಿದ್ದ ಗೊತ್ತಾ ಅವನು. ಹಾಗೆ ನಿಮಗೆ ತೋರಿಸ್ತೀನಿ ಅವ್ನು ಯಾವ ರೀತಿ ಮಲಗಿದ್ದ ಅಂತ ಅಂದ್ಬಿಟ್ಟು. ಅವ್ನು ಹೀಗೆ ಮಲಿಕೊಳ್ಳೋದು ಜೋಲಿಲಿ. ಬೆಳಗ್ಗೆ ಟೈಮ್ ಆದರೆ ಜೋಲಿಲಿ ಮನಿಕೋತಾನೆ, ಮಧ್ಯಾಹ್ನ ಆದರೆ ಹಾಗೆ ಹಾಸಿಗೆ ಮೇಲೆ ಮನಿಕೋತಾನೆ, ರಾತ್ರಿ ಕೂಡ ಹಾಸಿಗೆ ಮೇಲೆ ಮನಿಕೋತಾನೆ. ಸೊ ಫಸ್ಟ್ ಫಸ್ಟ್ ಏನು ಅಂದರೆ ಅವ್ನಿಗೆ ಜೋಲಿಲೇ ರೂಢಿ ಮಾಡಿದ್ವಿ. ಆಮೇಲೆ ಬರ್ತಾ ಬರ್ತಾ ಅವ್ನು ಕಮ್ಮಿ ಆಗೋದ, ಜೋಲಿಲಿ ಮನಿಕೊಳ್ಳೋದು ಜಾಸ್ತಿ. ಒನ್ ಟೈಮ್ ಅಷ್ಟೇನೋ ಜೋಲಿಲಿ ಮನಿಕೊಳ್ಳೋದು. ಹಾಗೆ ತುಂಬ ಮಳೆ ಬರ್ತಿತ್ತು ಗಣೇಶ ಹಬ್ಬದಲ್ಲಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಹಾಗೆ ಮತ್ತೆ ಮಲೆ ಮಹದೇಶ್ವರದ ಬಟ್ಲು ಓಡಿಸ್ಬೇಕಾಗಿತ್ತಲ್ಲ, ಗುಡ್ಡಪ್ಪ ಅವ್ರು ಬಂದಿದ್ರು. ಹಾಗೆ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ವಿ ಅವ್ರು ಬರೋದನ್ನ. ಹಾಗೆ ಇಲ್ಲಿ ಗುಡ್ಡಪ್ಪ ಅವ್ರು ಬಂದ್ರಲ್ಲ ಅಂದ್ಬಿಟ್ಟು ಕಾಲ್ಗೆಲ್ಲ ನೀರು ಹಾಕ್ತಾ ಇದ್ರು. ನೋಡ್ತಾ ಇರ್ಬೋದು ನಮ್ಮ ದೊಡ್ಡಮ್ಮ ಅವರು. ಹಾಗೆ ನಿತಿ ಬಂದ, ಪಪ್ಪ ಕೂಡ ಜೊತೆಲೇ ಬಂದರು. ನಮ್ಮ ಪಪ್ಪ ಅಂದರೆ ನಮ್ಮೂರಲ್ಲೇ ಇರೋದು, ನಮ್ಮ ಪಪ್ಪ ಅವ್ರ ಊರಲ್ಲೇ ಇರೋದು ಅವರೆಲ್ಲ, ಗುಡ್ಡಪ್ಪ ಅವರು. ಸೊ ಅವರು ಜೊತೆಗೆ ಬಂದರು. ಹಾಗೆ ಮಳೆ ಬರ್ತಿತ್ತಲ್ಲ ಅಂದ್ಬಿಟ್ಟು ಗಾಡಿ ತೊಗೊಂಡು ಬರಲಿಲ್ಲ ನಮ್ಮ ಪಪ್ಪ, ಕಾರಲ್ಲೇ ಬಂದರು ಜೊತೆಲೇ. ನಿಶು ಪಪ್ಪ ಬಂದ, ಪಪ್ಪ ಬಂದ ಅಂತ ಅವ್ನು ಹೇಳ್ತಿದ್ದ ನಮ್ಮ ಪಪ್ಪನ ನೋಡ್ಬಿಟ್ಟು. ನನ್ನ ಪಪ್ಪ ಬತ್ತ ನೋಡು ಅಂತಂದರೆ ಅವನು ಕೂಡ ಪಪ್ಪ ಅಂತಾರೆ, ನಾವು ಪಪ್ಪ ಅಂದರೆ ನಮ್ಮ ಪಪ್ಪನ ಅವನು. ಹಾಗೆ ಬಂದ್ರಲ್ಲ ಒಳಗಡೆ, ಇಲ್ಲಿ ದೇವ್ರ ಮನೆ ಎಲ್ಲ ರೆಡಿ ಆಗಿತ್ತು, ಅದನ್ನು ತೋರಿಸ್ತಾ ಇದ್ದೆ. ಹಾಗೆ ಇಲ್ಲಿ ಮಲೆ ಮಹದೇಶ್ವರನ ಬಟ್ಲು ಓಡಿಸ್ಬೇಕಾಗಿತ್ತಲ್ಲ, ಎಲ್ಲ ರೆಡಿ ಮಾಡ್ಕೋತಾ ಇದ್ರು ಗುಡ್ಡಪ್ಪ ಅವರು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಸಾಮಾನೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಅವರು ರೆಡಿ ಮಾಡ್ಕೋತಾ ಇದ್ರು. ನಿಶನ್ನ ಪಪ್ಪ ನೀನೇ ಇಟ್ಕೊಳ್ಳೋದಲ್ವ, ಇನ್ನು ಸ್ವಲ್ಪ ಹೊತ್ತು ಸ್ವಲ್ಪ ವೀಡಿಯೋ ಮಾಡ್ಕೋತಾ ಇದ್ದೆ ನಾನು ಅಂದ್ಬಿಟ್ಟು ಪಪ್ಪನ ಹತ್ರ ಹೇಳ್ತಾ ಇದ್ದೆ. ಅವನಂತೂ ನನಗೆ ಗೌರಿ ಹಬ್ಬದ ದಿನ ಕರ್ಕೊಂಡು ಬಂದಲ್ಲ ಅಜ್ಜಿ ಮನೆಗೆ, ಅವತ್ತಿನ ದಿನದಿಂದ ಯಾರ ಹತ್ರನೂ ಹೋಗಿಲ್ಲ ಅವನು, ಜಾಸ್ತಿ ನನ್ನ ಹತ್ರನೇ ಇದ್ದ ಅವನು. ಸೊ ಏನಂದ್ರೆ ಸ್ವಲ್ಪ ತಲಾಟೆ, ಅಲ್ಲಿ ಇಲ್ಲಿ ಓಡೋಗ್ತಾ ಇರ್ತಾನೆ, ಅದಕ್ಕೋಸ್ಕರ ಅವನ ಹಿಂದೆ ಹಿಂದೆನೇ ಸುತ್ತಾ ಇದ್ದೆ ನಾನು, ಜೊತೆಲೇ ಇರ್ಸ್ಕೊಂಡಿದ್ದೆ ಅವನ್ನ ನಾನು. ಎಲ್ಲಾದರೂ ಹೋದ್ರೆ ಎಲ್ಲಾದರೂ ಬಿದ್ದುಬಿಡ್ತಾನೆ ಅನ್ನೋದಕ್ಕೋಸ್ಕರ ಅವನ ಜೊತೆಲೇ ನಿಂತಿದ್ದೆ ನಾನು. ಹಾಗೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ನಾನು ಜಾಸ್ತಿ ಎಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಅಷ್ಟೊಂದು ತಗೊಳ್ಳೋದಕ್ಕೆ ಹೋಗಲಿಲ್ಲ, ಜಾಸ್ತಿ ಏನಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ಸ್ಗಳನ್ನ ಸ್ವಲ್ಪ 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 ತಗೊಂಡಿದ್ದೀನಿ. ಇಲ್ಲಿ ಇವಾಗ ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲ ರೆಡಿ ಮಾಡ್ಕೊಂಡಾಯ್ತು. ಏನೇನು ಅಡುಗೆ ಮಾಡಿದ್ರು ಅದೆಲ್ಲನೂ ಕೂಡ ದೇವ್ರ ಮುಂದೆ ಮಡಗ್ಬಿಟ್ಟು ಇವಾಗ ಪೂಜೆನ ಮಾಡ್ತಾ ಇದ್ದಾರೆ. ಗುಡ್ಡಪ್ಪ ಅವರೆಲ್ಲ ಪೂಜೆ ಮಾಡಿ ಆಯ್ತು. ಆಮೇಲೆ ಆರತಿ ಕೂಡ ಕೊಟ್ಟರು, ಹೂವು ಆರತಿ ಎಲ್ಲ ಇಸ್ಕೊಂಡ್ವಿ. ಅದಾದ್ಮೇಲೆ ನೀವುಗಳು ಪೂಜೆ ಮಾಡಿ ಅಂತ ಹೇಳಿದ್ರು. ನಾವಿವಾಗ ಎಲ್ಲರೂ ಪೂಜೆ ಮಾಡ್ತಿದ್ದೀವಿ. ಮನೇಲೆಲ್ಲ ಬಂದಿದ್ರಲ್ಲ ಅವರೆಲ್ಲ ಮಲೆ ಮಹದೇಶ್ವರನಿಗೆ ಪೂಜೆ ಮಾಡ್ತಾ ಇದ್ದೀವಿ ಇವಾಗ. ನೀವು ನೋಡ್ತಾ ಇರ್ಬೋದು. ಹಾಗೆ ಗುಡ್ಡಪ್ಪ ಅವರು ಆರತಿ ಆಗಿರ್ಬೋದು, ಹೂವೆಲ್ಲ ಕೊಡ್ತಾ ಇದ್ರು. ಅದು ಇಸ್ಕೊಂಡು ನೆಕ್ಸ್ಟ್ ನಾವೀಗ ಪೂಜೆ ಮಾಡ್ತಾ ಇದ್ದೀವಿ. ದೇವ್ರಿಗೆ ಎಡೆ ಇಟ್ಟಾದ್ಮೇಲೆ ಅದಾದಮೇಲೆ ಗುಡ್ಡಪ್ಪ ಅವರು ಊಟ ಮಾಡಾದ್ಮೇಲೆ ನಾವು ಊಟ ಮಾಡಬೇಕಾಗಿರೋದು ಅಂಥದ್ದು. ಅವಾಗ್ಲಿಂದನೂ ಇದೇ ಥರ ನಮ್ಮ ಅಜ್ಜಿ ಮನೇಲಿ ಪದ್ಧತಿ ನಡ್ಕೊ ಬಂದಿರೋವಂಥದ್ದು. ಇವಾಗ ನಾನು ಬಂದ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕನ ಕೇಳ್ಕೊಟ್ಟಿದ್ದೆ ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ ಅಂದ್ಬಿಟ್ಟು, ಅವಳು ನನಗೆ ವೀಡಿಯೋ ಮಾಡಿಕೊಟ್ಲು, ನಾನು ಅವಳಿಗೆ ವೀಡಿಯೋ ಮಾಡಿಕೊಟ್ಟೆ. ಹಾಗೆ ಮತ್ತು ಅಡುಗೆ ಬಂದ್ಬಿಟ್ಟು ಕೋಸಂಬರಿ, ಆಮೇಲೆ ಬೇಳೆ ಸಾಂಬಾರು, ಅನ್ನ, ಸಾಮ್ಗೆ, ಹಪ್ಳ, ಬಾತು, ಕಡಲೆಕಾಳು ಪಲ್ಯ ಇದೆಲ್ಲ ಮಾಡಿದರು. ಆಮೇಲೆ ಪಾಯಸ ಆಗಿರ್ಬೋದು, ಇದಿಷ್ಟು ಅಡುಗೆಗಳನ್ನ ಮಾಡಿದರು. ಕಜ್ಜಾಯ ಮತ್ತು ಪಾಯಸ, ತುಪ್ಪ ಇದಿಷ್ಟು ಮಾಡಿದರು. ಹಾಗೆ ನಿಶುಗೆ ದೊಡ್ಡಮ್ಮ ಬಂದ್ಬಿಟ್ಟು ನೊಟ್ಕೆ ತೆಗಿತಾ ಇದ್ರು. ನಿಂಗೆ ದೃಷ್ಟಿ ಆಗೈತಾ ಪಪ್ಪ ಇಲ್ಲಿ ಅಂದ್ಬಿಟ್ಟು ಅವನಿಗೆ ನೊಟ್ಕೆ ತೆಗಿತಾ ಇದ್ರು. ಅವ್ರಿಗೆ ಗೊತ್ತಿಲ್ಲ ನಾನು ಕ್ಯಾಮ್ರಾನ ಮಡಗಿರೋದು. ಹಾಗೆ ಅವನ ಜೊತೆ ಮಾತಾಡಿಸ್ತಾ ಮಾತಾಡಿಸ್ತಾ ಅವನು ಕೊಯ್ಯ ಕೊಯ್ಯ ಅಂತ ಅಂತಿದ್ದ, ಸುಮ್ಮನೆ ಯಾಕೋ ಅಳ್ತಾ ಇದ್ದ ಅವನು. ಸೊ ಅದಕ್ಕೋಸ್ಕರ ನಿಂಗೆ ದೃಷ್ಟಿ ಆಗೈತಾ ಅಂದ್ಬಿಟ್ಟು ಅವನಿಗೆ ನೊಟ್ಕೆ ತೆಗಿತಾ ಇದ್ರು.
ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಅತ್ತೆ ಆಗಿರ್ಬೋದು, ನಮ್ಮ ಮಮ್ಮಿ, ದೊಡ್ಡಮ್ಮ, ನಿಶು ಮತ್ತು ಜಶ್ವಿತ್ ಬಂದ್ಬಿಟ್ಟು ಟಿವಿಲಿ ಗೊಂಬೆ ಹಾಕ್ಬಿಟ್ಟು ಅವ್ರನ್ನ ಕೂರಿಸಿದ್ವಿ, ಆಚೆಗೆ ಓಡೋಯ್ತಾರೆ ಅಂತ ಅಂದ್ಬಿಟ್ಟು. ಹಾಗೆ ಎಲ್ಲ ಕುತ್ಕೊಂಡು ಸೋಫಾ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ರು. ಅದಾದಮೇಲೆ ನೆಕ್ಸ್ಟು ಗುಡ್ಡಪ್ಪ ಅವ್ರದ್ದೆಲ್ಲ ಊಟ ಆದಮೇಲೆ ನಾವು ಊಟ ಮಾಡಬೇಕಾಗಿದ್ದು. ಎಲ್ಲರೂ ಕೂಡ ಅವ್ರು ಊಟ ಎಲ್ಲ ಮಾಡ್ಕೊಂಡು ಅವರು ಊರಿಗೆ ಹೊರಟರು. ಅದಾದಮೇಲೆ ಎಲ್ಲರೂ ಬಂದಿದ್ರಲ್ಲ, ನೆಂಟರೆಲ್ಲ ಕರೆದಿದ್ರಲ್ಲ, ಅವ್ರನ್ನೆಲ್ಲನೂ ಕೂರಿಸ್ಬಿಟ್ಟು ನಾವು ಕೂತ್ಕೊಂಡು ನೆಕ್ಸ್ಟ್ ಇವಾಗ ಊಟ ಮಾಡ್ತಾಯಿದ್ದೀವಿ. ಸೊ ಊಟ ಬಂದ್ಬಿಟ್ಟು ಅದೇನೇ ಸ್ವಲ್ಪ ಸಾಮ್ಗೆ ಆಗಿರ್ಬೋದು, ಅದಾದಮೇಲೆ ಬಾತು ಮತ್ತು ಪಲ್ಯ, ಕೋಸಂಬರಿ, ಹಪ್ಳ, ಬೇಳೆ ಸಾಂಬಾರು, ಅನ್ನ ಇದೆಲ್ಲ ಮಾಡಿದರು. ನಾನು, ನಮ್ಮ ಅಕ್ಕ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ತಶುಗೆ ಹೇಳಿದ್ದು ನಾನು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ ಅಂದ್ಬಿಟ್ಟು. ಯಾಕೆಂದರೆ ನಿಶು ಬಂದ್ಬಿಟ್ಟು ನನ್ನ ತೊಡೆ ಮೇಲೆ ಕುತ್ಕೊಬಿಟ್ಟಿದ್ದ. ಅವನು ಬಂದ್ಬಿಟ್ಟು ನನಗೆ ಕರೆಕ್ಟಾಗಿ ಊಟ ಕೂಡ ಮಾಡೋದಕ್ಕಾಗಲಿಲ್ಲ. ಎಲ್ಲರದು ಊಟ ಮಾಡಿ ಎದ್ದೇಳಿದ್ರು, ನಾನು ಮಾತ್ರ ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಎದ್ದಿದ್ದು. ಎಲ್ಲರೂ ಊಟ ಮಾಡ್ಕೊಂಡು ಹೊಂಟೋಗಿದ್ರು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ. ಅದಾದಮೇಲೆ ನಮ್ಮದೆಲ್ಲ ಊಟ ಆದಮೇಲೆ ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಜ್ಜಿ ಅವರೆಲ್ಲ ಉಪವಾಸ ಇದ್ದರು. ಅವರು ಬೆಳಗ್ಗೆಯಿಂದ ಸಂಜೆ 5 ಗಂಟೆಗೆ ಅವರು ಊಟ ಮಾಡಿರೋದು. ನಾಷ್ಟ ಕೂಡ ಅವ್ರು ಮಾಡಿರಲಿಲ್ಲ, ಉಪವಾಸದಲ್ಲೇ ಇದ್ದರು ಅವರು ಅವತ್ತಿನ ದಿನ. ಅವ್ರಿಗೆ ಊಟ ಎಲ್ಲನೂ ಹಾಕ್ಕೊಡ್ತಾ ಇದ್ಲು ನಮ್ಮ ಅಕ್ಕ. ನಿಶು ಬಂದ್ಬಿಟ್ಟು ನನಗೆ ನೀರು ಬೇಕು, ಜೀ ಬೇಕು, ಜೀ ಬೇಕು ಅಂದ್ಬಿಟ್ಟು ಅವನು ಲೋಟ ಇಸ್ಕೊಂಡು ನಿಂತ್ಕೊಂಡು ಆಟ ಆಡ್ತಾ ಇದ್ದ. ಅವನು ನೋಡ್ತಾ ಇರ್ಬೋದು ಅವ್ನು ಹೇಗೆ ಆಟ ಆಡ್ತಾ ಇದ್ದಾನೆ ಅಂದ್ಬಿಟ್ಟು. ಹಾಗೆ ನಿತಿ ಬಂದ್ಬಿಟ್ಟು ಎಲ್ಲಿ ಕಟಿಂಗ್ ಮಾಡಿಸಿದ್ದು ಅಂದ್ಬಿಟ್ಟು ಅವನ್ನ ರೇಗಿಸ್ತಾ ಇದ್ದ. ಅವನಂತೂ ನಿತಿ ಹತ್ರನೂ ಹೋಗಲ್ಲ, ನಿಖಿಲ್ ಹತ್ರನೂ ಹೋಗೋದಿಲ್ಲ, ಅವರಿಬ್ಬರ ಹತ್ರನೂ ಹೋಗೋದಿಲ್ಲ ಅವನು. ಅಂದರೆ ಸ್ವಲ್ಪ ಅವನಿಗೆ ಅಭ್ಯಾಸ ಆಗಬೇಕು, ಒಂದು 3-4 ದಿನ ಆಗಬೇಕು. ಅದಾದಮೇಲೆ ಅವನು ಅಡ್ಜಸ್ಟ್ ಆದಮೇಲೆ ಅವನು ಹೋಗ್ತಾನೆ ಅವನು, ಇಲ್ಲಾಂದರೆ ಹೋಗೋದಿಲ್ಲ. ಹಾಗೆ ಮತ್ತೆ ಬ್ಯಾಂಗಲ್ ಬಂಗಾರಿದು ಸಾಂಗ್ ಹಾಕಿದ್ವಿ ಟಿವಿಲಿ, ಅದು ನೋಡ್ಕೊಂಡು ಅವನು ಮತ್ತು ಮುನ್ನ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಆದರೆ ಮುನ್ನಾಗ ಸ್ವಲ್ಪ ಮೂಡಿರಲಿಲ್ಲ ಅನಿಸುತ್ತೆ, ಅವನು ಊಟ ಮಾಡ್ತಾ ಕೂತಿದ್ದ. ನಿಶು ಬಂದ್ಬಿಟ್ಟು ಬ್ಯಾಂಗಲ್ ಬಂಗಾರಿ ಸಾಂಗ್ ಅಂದರೆ ಅವ್ನಿಗೆ ತುಂಬ ಇಷ್ಟ ಅವನಿಗೆ. ಮನೇಲಿ ಕೂಡ, ನಮ್ಮ ಮನೇಲಿ ಕೂಡ ಅವನಿಗೆ ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಕಿದ್ರೆ ಅವ್ನು ಡ್ಯಾನ್ಸ್ ಮಾಡ್ತಾನೆ. ಅಲ್ಲೂ ಕೂಡ ಹಾಗೆ ಅವನು ಡ್ಯಾನ್ಸ್ ಮಾಡ್ತಾ ಇದ್ದ ನಿಂತ್ಕೊಂಡು. ಅದನ್ನು ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ ನಾನು.
ನೋಡ್ತಾ ಇರ್ಬೋದು ಅವನು ಬ್ಯಾಂಗಲ್ ಬಂಗಾರಿ ಸಾಂಗ್ಗೆ ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದ ಅಂತ ಅಂದ್ಬಿಟ್ಟು ಅವನು. ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮಗೆ ಈ vlog ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಲಾಸ್ಟಲ್ಲಿ ರಾತ್ರಿ ಏನೋ ನಮ್ಮ ಅಕ್ಕಂದಿರ ಜೊತೆ ಸ್ವಲ್ಪ ರೀಲ್ಸ್ ಮಾಡೋದಂದ್ಬಿಟ್ಟು ರೀಲ್ಸ್ ಮಾಡ್ತಿದ್ದೆ, ಅದನ್ನು ಹಾಗೆ ಚಿಕ್ಕದಾಗಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಗೌರಿ ಗಣೇಶ ಹಬ್ಬದಲ್ಲಿ ಒಂದಷ್ಟು ಫೋಟೋಸ್ಗಳನ್ನ ತಗೊಂಡಿರೋದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಯಾವ್ಯಾವ ರೀತಿ ನಾನು ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಹಾಗೆ ನೀವು ಗೌರಿ ಗಣೇಶ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.